ಎಲ್ಲರಿಗೂ ನಮಸ್ಕಾರ. ಇವತ್ತು ಮೋದಿ ಸರ್ಕಾರದಿಂದ ಕಳೆದ ಹನ್ನೆರಡು ವರ್ಷದ ಪಾಲನದ ಒಂದು ಪ್ರತಿಫಲವಾಗಿ ನಮ್ಮ ಆರ್ಥಿಕ ಮಂತ್ರಿ ಆಗಿರುವಂಥ, ಕೇಂದ್ರ ಆರ್ಥಿಕ ಮಂತ್ರಿ ಆಗಿರುವಂಥ ಶ್ರೀಮತಿ ನಿರ್ಮಲಾ ಸೀತಾರಾಮನ್ ಅವರು ಮಂಡಿಸಿರುವ ಬಡ್ಜೆಟ್ಟು ನಿಜವಾಗಲೂ ಭಾಳ ಹೆಮ್ಮೆಯ ಬಡ್ಜೆಟ್ ಆಗಿದೆ. ಒಂದು ದೇಶ ಉನ್ನತ ಸ್ಥಿತಿಗೆ ಹೋಗಬೇಕಂದ್ರೆ ಕಳೆದ ಹನ್ನೆರಡು ವರ್ಷದಿಂದ ನಾವು ನೋಡ್ತಾ ಇದ್ವಿ, ನಮ್ಮ ದೇಶದ ಆರ್ಥಿಕ ಸ್ಥಿತಿ ಹೇಗೆ ವೃದ್ಧಿಗೊಳ್ತಾ ಇದೆ ಅನ್ನೋದು ನಾವೆಲ್ಲರೂ ನೋಡ್ತಾ ಇದ್ವಿ. ಭಾರತ ದೇಶ ಇವತ್ತು ಇಡೀ ಪ್ರಪಂಚದಲ್ಲೇ ಐದನೆಯ ಒಂದು ಆರ್ಥಿಕ ಸಂಪತ್ತು ದೇಶ ಅಂತ ಒಂದು ಇವತ್ತು ಹೆಸರು ಗಳಿಸಿದೆ. ಮುಂಬರುವ ದಿನಗಳಲ್ಲಿ ನಮ್ಮ ಭಾರತ ಮೂರನೆಯ ಆರ್ಥಿಕ ಬಲ ದೇಶ ಅಂತ ಒಂದು ಸ್ಥಾನಕ್ಕೆ ಏರಲಿದೆ. ಇದಕ್ಕೆ ಕಾರಣ ಕಳೆದ ಹನ್ನೆರಡು ವರ್ಷದಿಂದ ಮಂಡಿಸಿರುವಂಥ ಬಡ್ಜೆಟ್ಗಳು. ಅವರು ನಮ್ಮ ಭಾರತ ದೇಶದ ಪ್ರತಿಯೊಂದು ವರ್ಗದವರು, ಮಾಧ್ಯಮದ ವರ್ಗ ಇರಲಿ, ಬಡ ವರ್ಗದಿರಲಿ, ಎಲ್ಲ ವರ್ಗದವರನ್ನು ದೃಷ್ಟಿಯಲ್ಲಿ ಇಟ್ಕೊಂಡು ಮಂಡಿಸ್ತಿರುವಂಥ ಒಂದು ಬಡ್ಜೆಟು. ಈ ಒಂದು ಬಡ್ಜೆಟಲ್ಲೂ ಸಹಿತ ಇವತ್ತು ನಿರ್ಮಲಾ ಸೀತಾರಾಮನ್ ಅವರು ಏನು ಮಂಡಿಸ್ತಿದ್ದಾರೆ, ಇದರಲ್ಲಿ ಎಮ್ ಎಸ್ ಎಮ್ ಇ ಸೆಕ್ಟರ್ಸ್ಗೆ, ಸ್ಟಾರ್ಟಪ್ಸ್ಗೆ, ಮೈಕ್ರೋ ಎಂಟರ್ಪ್ರೈಸಸ್ಗೆ, ಸ್ಮಾಲ್ ಎಂಟರ್ಪ್ರೈಸಸ್ಗೆ, ಇವೆಲ್ಲರಿಗೂ ಒಂದು ಇನ್ನೂ ಅವರು ಒಂದು ಹೊಂಬಳದಿಂದ ಇನ್ನೂ ಅವರ ಬಿಸ್ನೆಸ್ ವೃದ್ಧಿಗೊಳಿಸಲಿಕ್ಕೆ ಮತ್ತು ಏನು ಇವತ್ತು ಯುವಕರು ಇಂಜಿನಿಯರಿಂಗ್ ಮುಗಿಸಿ ಅಥವಾ ಎಮ್ ಬಿ ಎ ಮುಗಿಸಿ ಹೊರಗೆ ಬರ್ತಾ ಇದ್ದಾರೆ, ಅವರೆಲ್ಲರಿಗೂ ಅವರದೇ ಆಗಿರುವಂಥ ಒಂದು ಉದ್ಯೋಗ ಸ್ಟಾರ್ಟ್ ಮಾಡುವಂಥ ಒಂದು ಅವಕಾಶಗಳನ್ನು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಮಾಡುವಂಥ ಒಂದು ಯುವಕರಲ್ಲಿ ಒಂದು ಹೊಂಬಳ ಸೃಷ್ಟಿಸಲಿಕ್ಕೆ ಕಾರಣಭೂತ ಆಗಿರುವಂಥ ಬಡ್ಜೆಟ್ ಅಂತ ನಾನು ಹೇಳ್ಬೋದು. ಪ್ರತಿಯೊಂದು ಸೆಕ್ಟರ್ಗಿನ್ನೂ ಅವರು ಈಗ ಎಮ್ ಎಸ್ ಎಮ್ ಇಸ್ಗೆ ಪರ್ಟಿಕ್ಯುಲರ್ಲಿ ಅವರು ಎರ್ಲಿಯರ್ ನಾವೇನು ಒಂದು ಲಿಮಿಟ್ ಅಂತ ಇರ್ತದೆ, ಇನ್ವೆಸ್ಟ್ಮೆಂಟ್ ಲಿಮಿಟು, ಅದನ್ನು ಎರಡೂವರೆ ಪಟ್ಟು ಹೆಚ್ಚು ಮಾಡಿದ್ದಾರೆ. ಅದೇ ಥರ ಟರ್ನ್ ಓವರ್ ಲಿಮಿಟನ್ನು ಎರಡು ಪಟ್ಟು ಹೆಚ್ಚು ಮಾಡಿದ್ದಾರೆ. ಅಂದರೆ ಆ ಲಿಮಿಟ್ ಮಟ್ಟ ಈಗ ಹತ್ತು ಕೋಟಿ ಇದ್ದರೆ ಅದು ಇಪ್ಪತ್ತೈದು ಕೋಟಿ ಎನ್ಹಾನ್ಸ್ ಮಾಡಿದ್ದಾರೆ. ಈಗ ಹತ್ತು ಕೋಟಿ ಇದ್ದರೆ ಎರಡು ಕೋಟಿ ಟರ್ನ್ ಓವರ್ ಲಿಮಿಟ್ ಅದು ಎನ್ಹಾನ್ಸ್ ಮಾಡಿದ್ದಾರೆ. ಅಂದರೆ ಆ ಲಿಮಿಟ್ ಮಟ್ಟನು ಆ ಎಮ್ ಎಸ್ ಎಮ್ ಇಗೆ ಏನು ಗೌರ್ಮೆಂಟು ಒಂದು ಬೆನಿಫಿಟ್ಸು ಒದಗಿಸ್ಕೊಡ್ತಾ ಇದೆ, ಅದನ್ನು ಆ ಲಿಮಿಟ್ ಮಟ್ಟನು ಅವರು ಉಪಯೋಗಿಸ್ಬೋದು. ಅಂದರೆ ಈ ನಮ್ಮ ಎಮ್ ಎಸ್ ಎಮ್ ಇಸ್ ನಡೆಸ್ತಾ ಇರುವಂಥ ಯುವಕರಿಗೆ ಇದೊಂದು ಭಾಳ ಉತ್ತೇಜಕರವಂಥ ಒಂದು ಸುದ್ದಿ ಇದು. ಅದೇ ಥರ ಸ್ಟಾರ್ಟಪ್ಸ್ಗೆ ಸಹಿತ ಅವರು ಒನ್ ಪರ್ಸೆಂಟ್ ಗ್ಯಾರಂಟಿ ಫೀನಲ್ಲಿ ಹತ್ತು ಕೋಟಿ ಇಪ್ಪತ್ತು ಕೋಟಿ ಮಟ್ಟ ಒಂದು ಲೋನ್ಸ್ ಕೊಡುವಂಥ ಒಂದು ಫಂಡು ಕ್ರಿಯೇಟ್ ಮಾಡಿದ್ದಾರೆ. ಅದೇ ಥರ ನಮ್ಮ tier two tier three cities ಏನಿದ್ದಾವೆ, ಹುಬ್ಬಳ್ಳಿ ಧಾರವಾಡ ಇರಲಿ, ಬೆಲ್ಗಾಮ್ ಇರಲಿ, ಗುಲ್ಬರ್ಗ, ಮೈಸೂರು, ಇಂಥ ಒಂದು ಸಿಟಿಗಳಿಗೆ ಮುಂಬರುವ ದಿನಗಳಲ್ಲಿ ಒಂದು ಚಾಲೆಂಜ್ ಫಂಡ್ ಅಂತ ಒಂದೂವರೆ ಕೋ ಲಕ್ಷ ಕೋಟಿ ಚಾಲೆಂಜ್ ಫಂಡ್ ಇಟ್ಟಿದ್ದಾರೆ. ಅಂದರೆ ಇಂಥ ಒಂದು ಫಂಡ್ ಇರುವುದರಿಂದ ಇಲ್ಲಿ ಇರುವಂಥ ಯುವಕರು ಉದ್ಯೋಗದ ಜಾಬ್ ಸಲ ಜಾಬ್ಗೆ ಹೋಗುವುದಕ್ಕೆ ಬಿಟ್ಟು ಒಂದು ಅವರದೇ ಆಗಿರುವಂಥ ಒಂದು ಸ್ವಂತ ಉದ್ಯೋಗ ಸೃಷ್ಟಿಸಲಿಕ್ಕೆ ಮತ್ತು ಕೆಲಸ ಮಾಡಲಿಕ್ಕೆ ಅನುಕೂಲ ಆಗುವಂಥ ಒಂದು ಜಾಗವನ್ನು ಅವರು ಸೃಷ್ಟಿಸ್ತಾ ಇದ್ದಾರೆ. ಅದರಿಂದ ಏನಾಗ್ತದೆ, ಖಂಡಿತವಾಗಿ ಅವರಿಗೆ ನನ್ನದೇ ಒಂದು ಇಂಡಸ್ಟ್ರಿ ಸ್ಟಾರ್ಟ್ ಮಾಡೋಣ ಅಂತ ಒಂದು ಪ್ರೇರಕ ಆಗ್ತದೆ. ಅದರಿಂದ ನಮ್ಮ ಏನು ಸಾಫ್ಟ್ವೇರ್ ಎಕ್ಸ್ಪೋರ್ಟ್ ಕೆಪಾಸಿಟಿ ಇರಲಿ, ಮ್ಯಾನುಫ್ಯಾಕ್ಚರಿಂಗ್ ಎಕ್ಸ್ಪೋರ್ಟ್ ಕೆಪಾಸಿಟಿ ಇರಲಿ, ಇದು ಇನ್ನೂ ಎರಡು ಪಟ್ಟು ಹೆಚ್ಚಾಗಲಿದೆ. ಅದೇ ಥರ ಈ ಭಾರತ್ ಟ್ರೇಡ್ ನೆಟ್ ಅಂತ ಒಂದು ಪ್ಲಾಟ್ಫಾರ್ಮು ಈಗ ಅವರು ಮಾಡ್ತಾ ಇದ್ದಾರೆ. ಭಾರತ್ ಟ್ರೇಡ್ ನೆಟ್ದಿಂದ ಏನಾಗ್ತದೆ, ಈ ಇಲ್ಲಿ ಬರುವಂಥ ಎಕ್ಸ್ ಈ ಪ್ರಾಡಕ್ಟ್ಸ್ಗಳು ಏನಿದ್ದಾವೆ, ನಾವು ಮೊದಲು ಬೇರೆ ದೇಶಗಳಿಂದ ಇಂಪೋರ್ಟ್ ಮಾಡ್ಕೊತಾ ಇದ್ವಿ. ಈಗ ನಮ್ಮ ಭಾರತ ದೇಶನೇ ಬೇರೆ ದೇಶಗಳಿಗೆ ಎಕ್ಸ್ಪೋರ್ಟ್ ಮಾಡುವಂಥ ಒಂದು ಪರಿಸ್ಥಿತಿಯಲ್ಲಿ ಉತ್ಪಾದಕ ಶಕ್ತಿ ಹೆಚ್ಚಾಗಿದೆ. ಇಂಥ ಒಂದು ಉತ್ಪಾದಕಗಳನ್ನು ನಾವು ಎಕ್ಸ್ಪೋರ್ಟ್ ಮಾಡಲಿಕ್ಕೆ ಈಗಿರುವಂಥ ಒಂದು ಸಿಸ್ಟಮ್ ಏನಿದೆ, ಅದರಲ್ಲಿ ಕೆಲವು ಹಂತಗಳನ್ನು ಇವರು ಪ್ರಾಸೆಸ್ ಭಾಳ ಹೆಚ್ಚಾಗಿರುವುದರಿಂದ ಕೆಲವು ಮಂದಿ ಎಕ್ಸ್ಪೋರ್ಟರ್ಸು ಹಿಂದೇಟಾಗ್ತಾ ಇದ್ದಾರೆ. ನಾವು ಯಾಕೆ ಇವೆಲ್ಲ ಅಡಚಣೆಗಳನ್ನ ನಾವು ವಹಿಸಬೇಕು ಅಂತ ಅವರು ಒಂದು ಹಿಂದೇಟಾಗ್ತಾ ಇದ್ದಾರೆ. ಅಂಥವ್ರಿಗೆ ಪ್ರೋತ್ಸಾಹ ಕೊಡುವ ಒಂದು ನಿಟ್ಟಿನಲ್ಲಿ ಇವತ್ತು ಈ ಭಾರತ್ ಟ್ರೇಡ್ ನೆಟ್ ಅಂತ ಏನೋ ಒಂದು ಪ್ಲಾಟ್ಫಾರ್ಮ್ ಕ್ರಿಯೇಟ್ ಮಾಡಿದ್ದಾರೆ. ಇದರಲ್ಲಿ ಆ ಫೈನಾನ್ಸಿಂಗ್ ಸೊಲ್ಯೂಷನ್ಸ್ ಇರಲಿ, ಡಾಕ್ಯುಮೆಂಟೇಷನ್ ಇರಲಿ, ಪೇಪರ್ ವರ್ಕ್ ಇರಲಿ, ಬಹಳ ಸರಳವಾಗಿ ಮಾಡಿ ಅವರು ಎಕ್ಸ್ಪೋರ್ಟರ್ಸ್ಗೆ ಭಾಳ ಸುಲಭ ರೀತಿಯಲ್ಲಿ ಅವ್ರ ಪ್ರಾಡಕ್ಟ್ಸನ್ನು ಎಕ್ಸ್ಪೋರ್ಟ್ ಮಾಡುವಂಥ ಒಂದು ಪ್ಲಾಟ್ಫಾರ್ಮು ಒದಗಿಸ್ಕೊಡ್ತಾ ಇದ್ದಾರೆ. ನಿಜವಾಗ್ಲೂ ನಮ್ಮ ಏನು ಫಾರಿನ್ ಕರೆನ್ಸಿ ಇದು ಫಂಡ್ ಇದೆ ನಮ್ಮ ಕಡೆ, ಅದು ಈ ಎಕ್ಸ್ಪೋರ್ಟ್ಸ್ ಇನ್ನೂ ಹೆಚ್ಚುವಾಗ ಹೆಚ್ಚುವಾಗಿದ್ದಾಗ ಖಂಡಿತವಾಗಿ ಅದು ವೃದ್ಧಿಗೊಳ್ತದೆ. ಅದೇ ಥರ ಅದು ಯಾವಾಗ ನಮ್ಮದು ಇದು ವೃದ್ಧಿಗೊಳ್ತದೆ, ನಮ್ಮ ರೂಪ್ ರೂಪಿ ವ್ಯಾಲ್ಯೂನು ಹೆಚ್ಚಿಗಾಗುವಂಥ ಒಂದು ನಿಟ್ಟಿನಲ್ಲಿ ಇದು ಉಪಯೋಗಕರವಾಗಲಿದೆ. ಅದೇ ಥರ ಇನ್ಕಮ್ ಟ್ಯಾಕ್ಸ್ ಲಿಮಿಟ್ಸನ್ನು ಹನ್ನೆರಡು ಲಕ್ಷ ಮಟ್ಟ ಟ್ಯಾಕ್ಸ್ ಇಲ್ಲ ಅಂತ ಒಂದು ಏನು ಘೋಷಣೆ ಮಾಡಿದ್ದಾರೆ. ಅದೇ ಥರ ಟಿ ಡಿ ಎಸ್ ಅಲ್ಲೇನೋ ಪರ್ಸೆಂಟೇಜ್ ಕಡಿಮೆ ಮಾಡುವಂಥದ್ದು ಏನೋ ಘೋಷಣೆ ಮಾಡಿದ್ದಾರೆ. ಇವೆಲ್ಲ ನಮ್ಮ ಮಧ್ಯಮದ ಮಧ್ಯಮ ವರ್ಗದವರಿಗೆ, ಆಮೇಲೆ ಸ್ಯಾಲರಿಡ್ ಪರ್ಸನ್ಸಿಗೆ, ಉದ್ಯೋಗ ಮಾಡುವಂಥ, ಜಾಬ್ ಮಾಡುವಂಥವ್ರಿಗೆ ಬಹಳ ಅನುಕೂಲಕರ ಅನುಕೂಲಕರವಾಗಲಿದೆ. ಖಂಡಿತವಾಗಿ ನಮ್ಮ ಭಾರತ ಭವಿಷ್ಯ, ಉಜ್ವಲ ಭವಿಷ್ಯತ್ತು ನಮ್ಮ ಕಣ್ಣಿಗೆ ಕಾಣ್ತಾ ಇದೆ. ಏನು ನಮ್ಮ ವಿಕಸಿತ ಭಾರತ ಮತ್ತು ಆತ್ಮನಿರ್ಭರ ಭಾರತ ಅಂತ ನಮ್ಮ ನರೇಂದ್ರ ಮೋದಿ ಅವರು ಏನೋ ಒಂದು ಘೋಷಣೆ ಮಾಡಿದ್ದಾರೆ, ಮೇಕ್ ಇನ್ ಇಂಡಿಯಾ ಪಾಲಿಸಿ ಅಂತಂದಿದ್ದಾರೆ. ಇವೆಲ್ಲರ ಒಂದು ಪ್ರತಿಫಲವಾಗಿ ನಾವು ಇವತ್ತು ನಮ್ಮ ಭಾರತ ದೇಶ ಇಡೀ ವಿಶ್ವದಲ್ಲೇ ಮೆಚ್ಚುಗ ವ್ಯಕ್ತಪಡುವಂಥ ಒಂದು ದೇಶ ಆಗಿದೆ. ಮುಂಬರುವ ದಿನಗಳಲ್ಲಿ ನಮ್ಮ ಭಾರತ ವಿಶ್ವಗುರು ಆಗುವುದರಲ್ಲಿ ಯಾವುದೇ ಸಂಶಯವಿಲ್ಲ. ಇಂಥ ಒಂದು ಬಡ್ಜೆಟ್ಗಳು ಇನ್ನೂ ಮುಂದೆ ಬಂದರೆ ಖಂಡಿತವಾಗಿ ಆ ದಿನ ಬಹಳ ದೂರಿಲ್ಲ. ಇನ್ನೂ ಒಂದು ಐದು ಹತ್ತು ವರ್ಷಗಳಲ್ಲಿ, ಹತ್ತು ವರ್ಷದ ಒಳಗೆ ನಮ್ಮ ಭಾರತ ದೇಶ ವಿಶ್ವಗುರು ಆಗ್ತದೆ ಅನ್ನೋದಕ್ಕೆ ಯಾವುದೂ ಸಂಶಯ ಇಲ್ಲ. ನಾನು ಈ ಒಂದು ಬಡ್ಜೆಟನ್ನು ಹೃತ್ಪೂರ್ವಕವಾಗಿ ಆಹ್ವಾನಿಸ್ತಾ ಇದ್ದೇನೆ.